ಇತ್ತೀಚೆಗೆ ನಡೆದ ಯಾದಗಿರಿ ಜಿಲ್ಲೆಯ ಸುರಪುರ ಉಪ ಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ್ ಅವರನ್ನ ವಕೀಲರ ಸಂಘದಿಂದ ಸನ್ಮಾನಿಸಿ ಶುಭ ಕೋರಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ್ ಅವರು, ನನ್ನ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸೋದಾಗಿ ಭರವಸೆ ನೀಡಿದರು. ಅಲ್ಲದೆ ನನ್ನನ್ನ ಬಹುಮತದಿಂದ ಗೆಲ್ಲಿಸಿ ಆಶೀರ್ವದಿಸುವಲ್ಲಿ ಶ್ರಮ ವಹಿಸಿದ ನಮ್ಮ ತಂದೆ ದಿವಂಗತ ರಾಜಾ ವೆಂಕಟಪ್ಪ ನಾಯಕ್ ಅವರ ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದರು. ಅಲ್ಲದೆ ನ್ಯಾಯಾಲಯಕ್ಕೆ ಬೇಕಾಗಿರುವ ಎಲ್ಲ ಸೌಕರ್ಯಗಳು ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ತಂದುಕೊಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ Arvind Kumar, BH Killedar, Devendrappa Bevinakatti, MM Huddar, MH Bovi, PM Hukkeri, PM Kattimani, Ramesh writer, HS Killedar, Yallappa Badiger, Devaraj Toldinni, Venkatesh Huddar ಹಾಗೂ ವಕೀಲರು ಉಪಸ್ಥಿತರಿದ್ದರು. Bureau report, A1 Kannada news, Yadagiri.
ಎಲ್ಲಾ ವಕೀಲರು ಈ ಒಂದು ಕ್ಷೇತ್ರದ ಮತ್ತು ಉದ್ದೇಶಕ್ಕಾಗಿ ಮತ್ತು ಮಾನ್ಯ ಶ್ರೀ ಅನಿಲ್ ಕುಮಾರ್ ವಕೀಲರು ಸಾಹೇಬರು ಮಾತಾಡ್ತಾ ಇದ್ರು. 5 ವರ್ಷ ಶಾಸಕರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅಚಾತುರ್ಯ ಘಟನೆಯನ್ನ ಮತ್ತು ಅಪಘಾತ ರಾಜ ವೆಂಕಟನಾಯಕರು ತೀರ್ಕೊಂಡಿದ್ದಾರೆ. ಇನ್ನೂ 4 ವರ್ಷ ಆ ಪರಂಪರೆ ಉಳಿದಿದೆ. ಆ ಕೆಲಸವನ್ನ ನಾವು ವಾರಸುದಾರರಾಗಿ ಸುರ್ಪುರ್ ಶಾಸಕರ ಕ್ಷೇತ್ರದ ಎಲ್ಲಾ ಮತದಾರರು ಆ ಪರಂಪರೆ ಉಳಿಸಲಿಕ್ಕೆ ಕಾರಣದಂತ ಎಲ್ಲಾ ಮತದಾರರಿಗೆ, ವಕೀಲರಿಗೆ ಮತ್ತು ಬೆಂಬಲಿಗರಿಗೆ ವಕೀಲರ ಸಂಘದ ಹೃದಯಪೂರ್ವಕವಾಗಿ ನಾನು ಏನಪ್ಪ ಅಂತ ಅಭಿನಂದನೆ ಹೇಳ್ತೇನೆ. ಸಂಘ ಮಾನ್ಯ ಶಾಸಕರು ಒಂದಕ್ಕೊಂದು ನಂಟು ಬಿಡದ ಒಂದು ಮುಖದ ಎರಡು ಮುಖದ ನಾಣ್ಯಗಳಿದ್ದಂತೆ ಅಂತ ಹೇಳಿ. ಯಾಕಂತ ಕೇಳಿದ್ರೆ, ಒಂದು ತಾಲೂಕು ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಜನ ಬೇರೆ ಕ್ಷೇತ್ರದ ಬಂದಾಗ ಈ ತಾಲೂಕಿನ ಕ್ಷೇತ್ರದ ಶಾಸಕರು ಯಾರಿದ್ದಾರೆ ಅಂತ ಕೇಳ್ತಾರೆ. ಆ ಒಂದು ಕ್ಷೇತ್ರದ ಹೆಸರು ಶಾಸಕರು ಕೇಳಿದ ತಕ್ಷಣ ಇಲ್ಲಿ ಈ ಕೋರ್ಟ್ನಲ್ಲಿ ವಕೀಲರು ಯಾರಿದ್ದಾರೆ ಅಂತ ಕೇಳ್ತಾರೆ. ಹಾಗೆ ನಾವು ಮತ್ತು ನೀವು ಈ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ನೀವು ಕಟ್ಟು ನಿಂತ್ಕೊಳ್ಬೇಕಾಗ್ತದೆ. ಆ ಕೆಲಸವನ್ನ ಮಾನ್ಯ ಶಾಸಕರು ಮಾಡ್ತಾರೆ ಅಂತಕ್ಕಂಥ ಭರವಸೆ ನಮ್ಮ ವಕೀಲರ ಸಂಘಕ್ಕೆ ಇದೆ ಅಂತ ಹೇಳ್ತೇನೆ.
ಸರ್, ಸ್ವಲ್ಪ ಹತ್ರ ಬನ್ನಿ ಸರ್, ಹತ್ರ ಬನ್ನಿ.
ಶಾಸಕರಾದ ಶ್ರೀ ರಾಜ ವೇಣುಗೋಪಾಲ ನಾಯಕರಿಗೆ ಧನ್ಯವಾದಗಳು. ಅದೇ ರೀತಿ ಅವಸರ ಮಾಡಬಾರ್ದೆ, ಎಲ್ರಿಗೂ ಅವಕಾಶ ನೀಡಲಾಗ್ತಿದೆ ಸಾವಧಾನದಿಂದ.
ಸರ್, ಇಲ್ಲಿ ನೋಡಿ. Okay sir.